ಗಂಗಾವತಿಯ ತಾಲೂಕಿನ ಎಲ್ಲ ಸಮಸ್ತ ವ್ಯಾಪಾರಿ ಬಂಧುಗಳಿಗೂ, ಕಾರ್ಮಿಕ ವರ್ಗದವರಿಗೂ ಹಾಗೂ ಇರ್ತಕ್ಕಂಥ ಎಲ್ಲ ಪ್ರತಿಯೊಂದು ನಾಗರಿಕರಿಗೂ, ತಾಯಂದಿರಿಗೂ ಬರುವ ದೀಪಾವಳಿ ಹಾರ್ದಿಕ ಶುಭಾಶಯಗಳು. ಹಾಗಾದ್ರ ಜೊತೆಗೆ ಮತ್ತು ರಾಜ್ಯೋತ್ಸವ, ಕನ್ನಡ ತಾಯಿಯ ಸೇವೆ ಮಾಡುವ ಅವಕಾಶವನ್ನು ದೊರೆತಂಥ ಎಲ್ಲರಿಗೂ ಆ ರಾಜ್ಯೋತ್ಸವದ ಶುಭಾಶಯಗಳು. ಬರ್ತಕ್ಕಂಥ ದೀಪಾವಳಿಯಲ್ಲಿ ತುಂಬ ನೋವು ಅಂದರೆ ಏನಾಗಿದೆ ಅಂದರೆ, ಒಂದೇ ಬೆಳೆ ಆಗಿದೆ ಈ ವರ್ಷ. ಸರ್ಕಾರದವರ ಧೋರಣೆಯಿಂದಾಗಿ ಆ ಗೇಟ್ಗಳು ಬೇರೆ ಮಾಡುವ ಮುಂಚೆನೇ ಮಾಡ್ಬೋದಾಗಿತ್ತು. ಆದರೆ ಈಗ ಗೇಟಿನ ಸಲುವಾಗಿ ಆ ಗೇಟ್ ಏನು ಚೇಂಜ್ ಮಾಡಲಿಕ್ಕಿದ್ದಾರೆ, ತುಂಗಭದ್ರಾ ಡ್ಯಾಮಿನ ಎಲ್ಲ ಗೇಟ್ಗಳನ್ನು ಚೇಂಜ್ ಮಾಡಲಿಕ್ಕಿದ್ದಾರೆ. ಅದನ್ನು ಆದಷ್ಟು ತೀವ್ರಗತಿಯಲ್ಲಿ ಮಾಡಿ ಆ ಮುಂದೆ ಬರ್ತಕ್ಕಂಥ ಬೆಳೆಗೆ ರೈತರಿಗೆ ಅನುಕೂಲ ಆಗುವ ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಉದ್ಯೋಗದಲ್ಲಿರ್ತಕ್ಕಂಥ ಇಂಡಸ್ಟ್ರಿಯಲಿಸ್ಟ್ ಆಗಲಿ, ಕಾರ್ಮಿಕರಿಗಾಗಲಿ, ಆಮೇಲೆ ರೈತರಿಗೆ ಎಲ್ಲರಿಗೂ ಮನಸ್ಸಿನಲ್ಲಿ ತಾವು ಸರ್ಕಾರದವರು ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರಿಗೆ ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತು ಮತ್ತೊಮ್ಮೆ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಆ ಪಟಾಕ್ಷಿ ಸಿಡಿಸುವಾಗ ಜಾಗೃತರಾಗಿರಿ. ಮಕ್ಕಳಿಗೆ, ಮಕ್ಕಳ ಬಗ್ಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರೂ ತಮ್ಮ ತಮ್ಮ ವೈಯಕ್ತಿಕವಾಗಿಯೂ ಸಹ ಇನ್ನೊಬ್ಬರಿಗೂ ತೊಂದರೆ ಆಗಬಾರ್ದು, ನಿಮಗೂ ತೊಂದರೆ ಆಗದ ಹಾಗೆ ಪಟಾಕಿಗಳನ್ನ ಸಿಡಿಸಬೇಕು. ಆದಷ್ಟು ಜಾಗೃತರಾಗಿರಿ. ಜಾಸ್ತಿ ಸಿಡಿಸೋದಕ್ಕಿಂತ ಆದಷ್ಟು ಮನೆ ಮನೆಗೆ ದೀಪವನ್ನು ಬೆಳಗಿಸಿರಿ, ಅದೇ ನಿಮಗೊಂದು ಒಳ್ಳೆಯ ಭವಿಷ್ಯ ಇರ್ತದೆ ಅನ್ನೋ ಒಂದು ಮಾತನ್ನು ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ಹಾರ್ದಿಕ ದೀಪಾವಳಿ ಶುಭಾಶಯ ಮತ್ತು ನವೆಂಬರ್ 1ನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವ ಶುಭಾಶಯ.